ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇಂದು ನಾವು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರ ಪವಿತ್ರ ಪೌರ್ಣಮಿ ಅಂದರೆ ಮಾಘ ಪೌರ್ಣಮಿ ಕುರಿತು ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ವಿಡಿಯೋದಲ್ಲಿ ಮಾಘ ಪೌರ್ಣಮಿಯ ದಿನಾಂಕ, ಧಾರ್ಮಿಕ ಮಹತ್ವ, ಪೂಜಾ ವಿಧಾನ, ಉಪವಾಸ, ದಾನ ಮತ್ತು ಈ ದಿನ ಆಚರಿಸಿದರೆ ಲಭಿಸುವ ಫಲಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಮಾಘ ಪೌರ್ಣಮಿ ಫೆಬ್ರವರಿ ಒಂದು ಎರಡು ಸಾವಿರದ ಇಪ್ಪತ್ತಾರು ಭಾನುವಾರ ಶುಕ್ಲ ಪಕ್ಷ ಪೌರ್ಣಮಿಯಂದು ಬರುತ್ತದೆ. ಈ ದಿನ ಚಂದ್ರನು ಸಂಪೂರ್ಣವಾಗಿ ಪ್ರಕಾಶಮಾನವಾಗಿ ಕಾಣಿಸುವುದರಿಂದ ಇದನ್ನು ಪೌರ್ಣಮಿ ಎಂದು ಕರೆಯಲಾಗುತ್ತದೆ. ಮಾಘ ಮಾಸದ ಮಹತ್ವ. ಶಾಸ್ತ್ರಗಳ ಪ್ರಕಾರ ಮಾಘ ಮಾಸ ಎಲ್ಲ ಮಾಸಗಳಲ್ಲಿಯೂ ಅತ್ಯಂತ ಪವಿತ್ರ ಮಾಸ. ಪುರಾಣಗಳಲ್ಲಿ ಹೇಳಿರುವಂತೆ ಮಾಘ ಮಾಸದಲ್ಲಿ ಮಾಡಿದ ಸ್ನಾನ, ದಾನ, ಜಪ, ಪೂಜೆ ಎಲ್ಲವೂ ಅಕ್ಷಯ ಫಲ ನೀಡುತ್ತದೆ. ಈ ಮಾಸದಲ್ಲಿ ದೇವತೆಗಳು ಭೂಮಿಗೆ ಸಮೀಪವಾಗಿರುತ್ತಾರೆ ಎಂದು ನಂಬಲಾಗಿದೆ. ಆದುದರಿಂದ ಈ ದಿನ ಮಾಡಿದ ಪ್ರಾರ್ಥನೆಗಳು ಬೇಗ ಫಲ ಕೊಡುತ್ತವೆ. ಮಾಘ ಮಾಸದ ಪೌರ್ಣಮಿಯ ಸ್ನಾನದ ಮಹತ್ವ. ಸ್ನೇಹಿತರೆ, ಶಾಸ್ತ್ರಗಳಲ್ಲಿ ಹೇಳಲಾಗಿದೆ, ಮಾಘ ಸ್ನಾನಂ ಮಹಾಪುಣ್ಯಂ ಅಂದರೆ ಮಾಘ ಮಾಸದಲ್ಲಿ ಮಾಡಿದ ಸ್ನಾನ ಮಹಾಪುಣ್ಯ ನೀಡುತ್ತದೆ. ಈ ದಿನ ಗಂಗಾ, ಕಾವೇರಿ, ಗೋದಾವರಿ ಮುಂತಾದ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದರೆ ಪಾಪ ನಿವಾರಣೆಯಾಗುತ್ತದೆ. ನದಿ ಸ್ನಾನ ಸಾಧ್ಯವಿಲ್ಲದಿದ್ದರೆ ಮನೆಗಳಲ್ಲಿ ಶುದ್ಧ ನೀರಿನಿಂದ ಸ್ನಾನ ಮಾಡಿ ಗಂಗಾ ಸ್ಮರಣೆ ಮಾಡಿದರೂ ಪುಣ್ಯ ಲಭಿಸುತ್ತದೆ. ಪೂಜಾ ವಿಧಾನ. ಮಾಘ ಪೌರ್ಣಮಿಯ ದಿನ ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಶುದ್ಧರಾಗಿರಿ. ದೇವರ ಮನೆ ಸ್ವಚ್ಛಗೊಳಿಸಿ ದೀಪ ಹಚ್ಚಿ. ಈ ದಿನ ವಿಷ್ಣು, ಶಿವ ಅಥವಾ ಲಕ್ಷ್ಮೀ ದೇವಿಗೆ ಪೂಜೆ ಸಲ್ಲಿಸುವುದು ಅತ್ಯಂತ ಶುಭ. ತುಳಸಿ, ಹೂವು, ಹಣ್ಣುಗಳನ್ನು ಅರ್ಪಿಸಿ. ಈ ಮಂತ್ರವನ್ನು ಜಪಿಸಿ: ಓಂ ನಮೋ ನಾರಾಯಣ ಅಥವಾ ಓಂ ನಮಃ ಶಿವಾಯ. ಸಾಧ್ಯವಾದರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡುವುದರಿಂದ ಕುಟುಂಬದಲ್ಲಿ ಸುಖ, ಶಾಂತಿ, ಸಮೃದ್ಧಿ ದೊರೆಯುತ್ತದೆ. ಉಪವಾಸ ನಿಯಮ ಮತ್ತು ಮಹತ್ವ. ಮಾಘ ಪೌರ್ಣಮಿಯ ದಿನ ಉಪವಾಸ ಮಾಡುವುದಕ್ಕೆ ವಿಶೇಷ ಮಹತ್ವವಿದೆ. ಸಂಪೂರ್ಣ ಉಪವಾಸ ಅಥವಾ ಫಲಾಹಾರ ಅಥವಾ ಏಕಭುಕ್ತ ಉಪವಾಸ. ಉಪವಾಸದಿಂದ ಇಂದ್ರಿಯ ನಿಯಂತ್ರಣ, ಮನಸ್ಸಿಗೆ ಶಾಂತಿ, ದೇಹದ ಶುದ್ಧಿ ಉಂಟಾಗುತ್ತದೆ. ದಾನದ ಮಹತ್ವ.
ಸ್ನೇಹಿತರೆ, ಮಾಘ ಪೌರ್ಣಮಿಯ ದಿನ ಮಾಡಿದ ದಾನ ಸಾವಿರ ಪಟ್ಟು ಫಲ ನೀಡುತ್ತದೆ ಎಂದು ನಂಬಲಾಗಿದೆ. ಈ ದಿನ ಅನ್ನದಾನ, ಬಟ್ಟೆ ದಾನ, ಹಣದಾನ ಅಥವಾ ಬಡವರಿಗೆ ಸಹಾಯ ಮಾಡಿದರೆ ಜೀವನದಲ್ಲಿ ದಾರಿದ್ರ್ಯ ದೂರವಾಗುತ್ತದೆ ಮತ್ತು ದೈವಿಕ ಕೃಪೆ ಲಭಿಸುತ್ತದೆ. ಚಂದ್ರನ ದರ್ಶನದ ವಿಧಾನ: ರಾತ್ರಿ ವೇಳೆ ಚಂದ್ರೋದಯವಾದ ನಂತರ ಚಂದ್ರನಿಗೆ ನೀರು ಅಥವಾ ಹಾಲು ಅರ್ಪಿಸಿ, ಕೈಗಳನ್ನು ಜೋಡಿಸಿ ಪ್ರಾರ್ಥಿಸಿ. ಚಂದ್ರನು ಮನಸ್ಸಿನ ಅಧಿಪತಿ ಆದ ಕಾರಣ ಈ ದಿನ ಚಂದ್ರನ ದರ್ಶನದಿಂದ ಮಾನಸಿಕ ಅಶಾಂತಿ ದೂರವಾಗುತ್ತದೆ. ಸ್ನೇಹಿತರೆ, ಮಾಘ ಪೌರ್ಣಮಿ ಕೇವಲ ಒಂದು ದಿನವಲ್ಲ, ಅದು ಆತ್ಮಶುದ್ಧಿ ಮತ್ತು ಪುಣ್ಯದ ಮಹಾ ಅವಕಾಶ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಎನಿಸಿದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.